ಇವಾಗ ಪ್ರೆಸೆಂಟಾಗಿ ಯೋಚನೆ ಮಾಡೋದಾದ್ರೆ ಇವಾಗ ಎ I ಬಂದಿದೆ. ನಾವು ಏನೇ ಬೇಕಂದ್ರು ಒಂದು ಕಂಟೆಂಟ್ ಮಾಡಬೇಕಂದ್ರು, ಒಂದು ಇಮೇಜ್ ಬೇಕಂದ್ರು ಡೈರೆಕ್ಟಾಗಿ ಎ I ಕೇಳಿಬಿಟ್ರೆ ಸಾಕು, ಇಮೇಜ್ ಬರುತ್ತೆ, ಪೇಂಟಿಂಗ್ಸ್ ಬರುತ್ತೆ, ಅದರಲ್ಲಿ ಬರುತ್ತೆ. ಈ ಎ I ಮತ್ತು ನಿಮಗೆ ಏನಾದರೂ ಲೈಕ್ ನಿಮ್ಮ ಪ್ರೊಫೆಷನ್ಗೆ ಹೊಡೆತ ಕೊಟ್ಟಿದೆಯಾ? ಯಾಕಂದರೆ ಬೇರೆ ಪ್ರೊಫೆಷನ್ಗೆ ಇದೊಂದು ಸ್ವಲ್ಪ ಎಫೆಕ್ಟ್ ಆಗಿದೆ, ನಿಮಗೆ ಯಾವ ಥರ ಎಫೆಕ್ಟ್ ಆಗಿದೆ?
ನಮಗೆ ಆ ಥರ ಏನು ಎಫೆಕ್ಟ್ ಆಗಿಲ್ಲ. ಏನು ಗೊತ್ತಾ, ಹ್ಮ್, ಈಗ ಕೈಯಲ್ಲಿ ಮಾಡೋ ಪೇಂಟಿಂಗ್ಗೆ ಸ್ಪರ್ಶತೆನೇ ಬೇರೆ, ನೀವು ಡಿಜಿಟಲ್ ಆಗಿ ಏನು ಮಾಡಿದ್ರು ಆ ಆ ಫೀಲೇ ಬೇರೆ.
ಹ್ಞೂ ಹ್ಞೂ ಫೀಲೇ ಬೇರೆ ಇರುತ್ತೆ.
ನಾವು ಒಂದು ಕ್ಯಾನ್ವಾಸಲ್ಲಿ ಒಂದು ಬಣ್ಣ ಒಂದು ಸ್ಟ್ರೋಕ್ ಹಾಕಿದಂದರೆ ಅದು ಒಂಥರ ಏನೋ ಅನ್ನೋದು ಅದ್ಭುತ ಅಂತ ಕಾಣಿಸುತ್ತೆ. ನೀವು ಎ ಐಯಲ್ಲಿ ಅದ್ಭುತ ಮಾಡಿದ್ರೂ ಅದು ಎ ಐ ಅಂತಲೇ ಅನಿಸುತ್ತೆ, ಈಸಿಯಾಗಿ ಗೊತ್ತಾಗುತ್ತೆ.
ಹೌದು, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹ್ಞೂ
ಬಟ್ ಎ ಐಗೂ ನಮ್ಮ ಮ್ಯಾನ್ಯುವಲ್ಗೂ ತುಂಬ ಅಜಗಜಾಂತರ ವ್ಯತ್ಯಾಸ. ನಾವು ಹೃದಯದಿಂದ ಅಥವಾ ನಾವು ಮನಸ್ಸು ಕೊಟ್ಟು ಅದನ್ನು ಸವಿದು ಏನಾದರೂ ಆಗಲಿ, ಒಂದು ಅಬ್ಜೆಕ್ಟ್ ಆಗಲಿ, ಒಬ್ಬ ಮನುಷ್ಯನ ಇದಾಗಲಿ, ಅದನ್ನು ನಾವು ಅನುಭವಿಸಿ ಫೀಲ್ ಮಾಡಿಕೊಂಡು ಬರೀತೀವಲ್ಲ, ಅದು ಫೀಲೇ ಬೇರೆ.
ಹ್ಞೂ ಹ್ಞೂ ರಿಯಲ್ ಫೀಲ್ ಮಾಡಿಕೊಂಡು. ಹ್ಞೂ ಓಕೆ,
ಆಮೇಲೆ ಅದು ನೋಡಿದವ್ರು ಈ ಹಾಂ ನೋಡಿದವ್ರಿಗೆ ಆ ಪೇಂಟಿಂಗ್ ಕೊಟ್ಟಷ್ಟು ಖುಷಿ ನಿಮ್ಗೆ ಎ ಐ ಆಗಲಿ ಡಿಜಿಟಲೈಸ್ ಆಗಲಿ ಏನು ಅದು ಅಂತ ಮಜಾ ಸಿಗಲ್ಲ.
ಆ ಡೆಪ್ನೆಸ್ ಇರುತ್ತೆ. ಹ್ಞೂ ಹ್ಞೂ ಓಕೆ.
ನಮ್ಮ ಮ್ಯಾನ್ ಹ್ಯಾಂಡ್ಲಿಂಗ್ ಏನಿದು ಮ್ಯಾನ್ ಕೈಯಲ್ಲಿ ಮಾಡಿರೋದು, ಅದರಿಂದ ತುಂಬ ನೀವು ಎಂಥ ಆರ್ಟಿಸ್ಟ್ ಆಗಲಿ ಏನೇ ಡಿಜಿಟಲ್ ಆದರೂ ಕೈಯಿಂದ ಬರೆಯೋದು ಮಾತ್ರ ಶಾಶ್ವತ.
ಹ್ಞೂ
ಬಟ್ ಅದರಷ್ಟು ಕ್ರಿಯೇಟಿವಿಟಿ ಯಾವುದೂ ಇಲ್ಲ.
ಹ್ಞೂ.